ಕಣ್ ತುಂಬ್ಕೋಬಹುದು. ರಾಮ್ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sudees Kannada vlog. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಇದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಗುರುವಾರ ಬಂದ್ಬಿಟ್ಟು ನಿನ್ನೆ ಗುರುವಾರ ಕಾಶಿಗೆಲ್ಲ ಹೋಗಿದ್ವಿ. ಸ್ವಲ್ಪ ಫುಲ್ಲು ಟಯರ್ಡ್ ಆಗ್ಬಿಟ್ಟಿತ್ತು, ಅದಕ್ಕೆ ಕಂಟಿನ್ಯೂಷನ್ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಇವಾಗ ಬೆಳಿಗ್ಗೆ ಎದ್ದು ಅಂದ್ರೆ ಸುಮಾರು ಎಂಟು ಗಂಟೆಯ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನಾನು ಫ್ರೆಶ್ ಅಪ್ ಎಲ್ಲ ಆಗ್ತಿದೆ. ನನ್ನ ಮಗಳು ಹೊರಗಡೆ ಅಂದ್ರೆ ರೂಮ್ ಸ್ಟೇ ಮಾಡಿದ್ವಿ ನಾವು ಉತ್ತರ ಪ್ರದೇಶದಲ್ಲಿ. ಆ ಕಡೆ ಎಲ್ಲ ರೂಮ್ಗಳೆಲ್ಲ ಚಾರ್ಜಸ್ ಎಲ್ಲ ಜಾಸ್ತಿ. ಹಾಗೆ ಹೊರ್ಗಡೆ ಎಲ್ಲ ಚೆನ್ನಾಗಿತ್ತು. ನಾಯಿ ಮತ್ತೆ ಬಾತ್ಕೋಳಿ ಹಾಗೆ ಜಾರ ಬಂಡಿ ಉಯ್ಯಾಲೆ ಎಲ್ಲ ಇತ್ತು ಅಂದ್ಬಿಟ್ಟು ನನ್ನ ಮಗಳು ಕ್ಯಾಪ್ಚರ್ ಮಾಡ್ತಾ ಇದ್ಲು. ನಾವೆಲ್ರೂ ಕೂಡ ರೆಡಿ ಆಗ್ತಾ ಇದೀವಿ. ಸೊ ನಾವೆಲ್ಲ ರೆಡಿಯಾಗಿ ಹೋಟೆಲ್ ರೂಮ್ ಬಿಡೋದಕ್ಕೆ ಒಂಬತ್ತುವರೆ ಆಯ್ತು. ನಾಷ್ಟ ಎಲ್ಲೂ ತಿನ್ಲೇ ಇಲ್ಲ ನಾವು, ಕಾಫಿ ಟೀನು ಕುಡ್ದಿಲ್ಲ. ಇಲ್ಲಿ ನಮ್ಗೆ ಯಾವ ಹೋಟ್ಲು ಸಹ ಬೆಸ್ಟ್ ಅಂತ ಅನ್ಸಿಲ್ಲ. ಹಾಗೆ ದಾರಿನಲ್ಲಿ ಬರ್ತಾ ಹಣ್ಣುಗಳನ್ನ ತಿನ್ಕೊಂಡು ಅಂದ್ರೆ ಒಂದೊಂದು ಆರೆಂಜ್ ತಿಂದ್ವಿ, ಹಾಗೆ ಒಂದೊಂದು ಬಾಳೆಹಣ್ಣು ತಿನ್ಬಿಟ್ಟು ನೀರ್ ಕುಡಿದ್ಬಿಟ್ಟು ನಾವು Ayodhya ದ ಹತ್ರ ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಇದು Ayodhya ಗೆ ಹೋಗ್ತಾ ಇದೀವಲ್ಲ ಆ ರೋಡ್ ಇದು. ಸೊ ಕೊನೆಗೂ ನಾವು Ayodhya ರೀಚ್ ಆದ್ವಿ. ದೇವಸ್ಥಾನ ಹದಿನೈದರಿಂದ ಹದಿನೆಂಟು ಕಿಲೋಮೀಟರ್ ಇದ್ದಂಗೆನೆ ಅಲ್ಲೇ ಪಾರ್ಕಿಂಗ್ ಮಾಡ್ಬಿಡ್ತಾರೆ. ನಾವು ಹದಿನೈದರಿಂದ ಹದಿನೆಂಟು ಕಿಲೋಮೀಟರ್ ತನಕ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಗಾಡಿ ವ್ಯವಸ್ಥೆನೂ ಇದೆ, ಹಾಗೆ ಆಟೋ ವ್ಯವಸ್ಥೆನೂ ಇದೆ. ಸೊ ನಾವಿವಾಗ ಇಲ್ಲಿಂದ ಒಂದ್ ಎರಡು ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ನಮ್ಗೆ ಮೇನ್ ರೋಡ್ ಸಿಗುತ್ತೆ. ಇಲ್ಲಿ ಅಕ್ಕಪಕ್ಕ ಇದೆಯಲ್ಲ, ಇದೊಂದು ಹಳ್ಳಿ. ಅಂದ್ರೆ ಇಲ್ಲಿ ಸ್ವಲ್ಪ ಸಾಸಿವೆ ಗಿಡ ಎಲ್ಲ ಹಾಕಿದ್ದಾರೆ, ಗೋಧಿ ಹಾಕಿದ್ದಾರೆ. ನಾವೇನ್ ಮಾಡ್ತಾ ಇದೀವಿ, ಮಾತಾಡ್ಕೊಂಡ್ ನಿಧಾನಕ್ಕೆ ನಡ್ಕೊಂಡ್ ಹೋಗ್ತಾ ಇದೀವಿ.
ವಿದ್ಯಾಲಯ್ ಜಿನೈಪುರ್, ಜಿನೈಪುರ್ ಅಂತಿದೆ ಇಲ್ಲಿ.
ನಿನ್ನೆ ಕಾಶಿನಲ್ಲಿ ಓಡಾಡಿ ಸ್ವಲ್ಪ ಕಾಲೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಆಟೋನ್ ಕೇಳಿದ್ದಕ್ಕೆ ಒನ್ ಟು ಡಬಲ್ ಚಾರ್ಜ್ ಹೇಳಿದ್ರು. ಸೊ ಜಸ್ಟ್ ಎರಡು ಕಿಲೋಮೀಟರ್ಗೆ ಹಂಗೆ ಮಾತಾಡ್ಕೊಂಡು ಹೊಂಟೋಗ್ಬಿಡೋಣ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾನು ನಮ್ಮ ಅಕ್ಕ ಅದೇ ಇದು ಮೇನ್ ರೋಡ್ ತನಕ ನಡ್ಕೊಂಡ್ ಬಂದ್ವಿ. ಅಷ್ಟು ದೂರದಿಂದ ನಡ್ಕೊಂಡ್ ಬಂದ್ವಲ್ಲ, ಸೊ ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು Ayodhya ಮಂದಿರಕ್ಕೆ ಹೋಗ್ತಾ ಇದೀವಿ. ಸೊ ದೇವಸ್ಥಾನದ ಹತ್ರನೂ ಬಂದ್ವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತಂದ್ರೆ ಕೋಟ್ಯಾಂತರ ಜನ ಭಕ್ತಾದಿಗಳಿದ್ದಾರೆ. ನಾವ್ ಸುಮ್ನೆ ಹಂಗೆ ನಿಂತ್ಕೊಂಡಿದ್ರೆ ಅವರೇ ತಳ್ಕೊಂಡ್ ಹೋಗ್ತಾ ಇರ್ತಾರೆ, ಅಷ್ಟು ಜನ ಇದ್ದಾರೆ. ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ. ಇವಾಗ ಬೇರೆ ಕುಂಭಮೇಳ ನಡೀತಿದ್ಯಲ್ಲ, ಸೊ ಅಲ್ಲಿಗ್ ಬಂದವರು ಕಾಶಿಗೆ Ayodhya ಗೆ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡ್ ಹೋಗ್ತಾರೆ. ಸೊ ನಾವ್ ನಮಗಂತೂ ಸಾಕಾಗ್ಬಿಡ್ತು ನಡ್ದು ನಡ್ದು.
ಡೋರಾ.
Ayodhya Ram Mandir. ಇವಾಗ ಬೇರೆ ಕುಂಭಮೇಳ ನಡೀತಾ ಇದೆಯಲ್ಲ, ಎಷ್ಟು ರಶ್ ಆಗಿದೆ ಜನ, ಕಾಲಿಡಕ್ಕೂ ಜಾಗ ಇಲ್ಲ. ಈ ಟೈಮಲ್ಲಿ ಬಂದ್ರಂತೂ ಬಿಸಿಲು ಬೇರೆ ಜಾಸ್ತಿ ಇದೆ. ಎಷ್ಟು ಅದಕ್ಕೆ ಒಂದ್ ಏಳೆಂಟು ಕಿಲೋಮೀಟರ್ ನಡ್ತಿದ್ದೀರಾ? ಎಂಟು ಕಿಲೋಮೀಟರ್ ನಡ್ಕೊಂಡ್ ಬಂದಿರೋದು. ಗಾಡಿಗಳೆಲ್ಲ ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ ಹತ್ತು ಕಿಲೋಮೀಟರ್ ಇಂದ ಆಚೆ. ಅಲ್ಲಿಂದ ನಡ್ಕೊಂಡ್ ಬರ್ಬೇಕು, ಯಾವ್ದೇ ಗಾಡಿ ಬರಲ್ಲ, ಟೂ ವೀಲರ್ ಬರುತ್ತೆ ಅಷ್ಟೇ.
ಇರಿ ಇರಿ. ಅದಕ್ಕೆ ಅದಕ್ಕೆ ಅದಕ್ಕೆ
ಗೀತಾ,
ಮಂಗ.
ಜೈ ಶ್ರೀರಾಮ್. ನೋಡಿ Ayodhya ನೋಡ್ತಿರೋದು ಪ್ಲೀಸ್ ಇಲ್ಲಿಂದಾನೇ ನೋಡಿ ಕಣ್ ತುಂಬ್ಕೋಬಹುದು. ರಾಮ್ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ರಾಮದೂತ ಹನುಮಾನ್ ಕಿ ಶ್ರೀ ರಾಮದೂತ ಹನುಮಾನ್ ಕಿ.
ಜೈ ಜೈ.
ಸೊ ಫ್ರೆಂಡ್ಸ್, ಇದೇ Ayodhya. ನಿಜವಾಗ್ಲೂ ಫೋನ್ ಅಲೋ ಇರ್ಲಿಲ್ಲ, ಬಟ್ ಯಾರಿಗೂ ಗೊತ್ತಿಲ್ದಿರಾ ಫೋನ್ ಎತ್ಕೊಂಡ್ ಬಂದು ವಿಡಿಯೋ ಮಾಡ್ತಾ ಇದೀವಿ. ಸೊ ನೋಡಿ, ಯಾರು ನೋಡ್ತಾ ಇಲ್ವೋ ನೋಡಿ, ನಿಜವಾಗ್ಲೂ ನಾವು ಬರ್ತೀವಂತ ಅನ್ಕೊಂಡಿರ್ಲಿಲ್ಲ Ayodhyaಗೆ, ನಮ್ಮ ಅಣ್ಣ ಕರ್ಕೊ ಬಂದಿದ್ದಾರೆ.
ಮಾತಾಡುತ್ತೆ ಆಮೇಲೆ ವಾಯ್ಸ್
ನಿಜಲ್ಲೂ ನಿಜಲ್ಲೂ ಏನು ಗಲಾಟೆ ಇಲ್ಲ, ಮತ್ತೆ ಜನ ಜಾಸ್ತಿ ಆತರ ಏನಿಲ್ಲ, ಕ್ಲೀನಾಗಿ ಎಲ್ಲಾರು ಕರೆಕ್ಟಾಗಿ ಲೈನಲ್ಲಿ ಬರ್ತಿದ್ದಾರೆ.
ಅದಕ್ಕೆ ಎಲ್ಲ ಒಂದ್ ಸೈಡಿಗೆ ನಿಂತ್ಕೊಳ್ಳಿ, ಎಲ್ಲ ಒಂದ್ ಸೈಡಿಗೆ ನಿಂತ್ಕೊಳ್ಳಿ.
ನಿಜಲ್ಲೂ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ ನೋಡಿ, Ayodhya Ram Mandir ಎಷ್ಟು ವರ್ಷ ಆದ್ಮೇಲೆ ನಮ್ಮ ರಾಮ ಮಂದಿರಕ್ಕೆ ಬಂದಿರ್ತೀವಿ ಅಂದ್ರೆ ಒಂಥರ ಖುಷಿ ಆಗುತ್ತೆ. So guys, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್, ಜೈ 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 ಶ್ರೀರಾಮ್. ಮಾಡ್ದೆ ಮಾಡ್ದೆ. ಜೈ ಶ್ರೀರಾಮ್, ಶ್ರೀರಾಮ ಶ್ರೀರಾಮ ಜಯ ಜಯ ರಾಮ, ಆನಂದ ರಾಮ, ಆನಂದ ಆನಂದ ನನ್ನ ರಾಮ, ಶ್ರೀರಾಮ ಶ್ರೀರಾಮ ಶ್ರೀರಾಮ.
ಸೊ ಫ್ರೆಂಡ್ಸ್, ಇವಾಗ ಎಲ್ರು ಕೂಡ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಇದು ಎಂಟ್ರೆನ್ಸ್, ಮೆಟ್ಲತ್ಕೊಂಡು ಹೋಗ್ಬೇಕು. ಸೊ ನೋಡ್ತಾ ಇದೀರಲ್ಲ, ಎಲ್ರು ಕೂಡ ಅಷ್ಟೇ ಒಂದ್ಸಲ ಕೈ ಮುಗ್ದು ಜೈ ಶ್ರೀರಾಮನಿ. ಇಲ್ಲಿ ಎಲ್ರು ಬಾಯಲ್ಲೂ ಕೂಡ ಅಷ್ಟೇ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಾನೆ ಬರ್ತಾ ಇದೆ. ಏನೋ ಒಂಥರ ಖುಷಿ, ಒಂಥರ ನೆಮ್ಮದಿ ನನಗೆ. ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಅಯ್ಯೋ ದೇವ್ರನ್ನ ಎಷ್ಟೊತ್ತಪ್ಪ ನೋಡ್ತೀನಿ ಅಂತ ಹೇಳ್ಬಿಟ್ಟು ಒಂಥರ ಕುತೂಹಲ, ದೇವ್ರು ಯಾವ ರೀತಿ ಇರುತ್ತೆ, ನಾವ್ ಇಲ್ಲಿ ಲೈವ್ ಆಗಿ ಹೆಂಗ್ ನೋಡ್ಬೋದು ಅಂತ ಹೇಳ್ಬಿಟ್ಟು ಒಂಥರ ಕುತೂಹಲ, ಯಾವಾಗಪ್ಪ ಯಾವಾಗಪ್ಪ ಅಂತ ಹೇಳ್ಬಿಟ್ಟು ಇಣ್ಕಿ ಇಣ್ಕಿ ಸಹ ನೋಡ್ತಾ ಇದೆ. ಸೊ ಫೈನಲಿ ದೇವ್ರದ್ದು ದರ್ಶನ ಆಯ್ತು. ಸೊ ನೀವು ಕೂಡ ಅಷ್ಟೇ ದೇವ್ರನ್ನ ಒಂದ್ಸಲ ನೋಡಿ ತಕ್ಷಣ ಬಾಲರಾಮನ್ನ ಜೈ ಶ್ರೀರಾಮ ಅಂತ ಹೇಳಿ ನೋಡಿ. ಎಲ್ಲಾರ್ ಬಾಯಲ್ಲೂ ಕೂಡ ಅಷ್ಟೇ ಜೈ ಶ್ರೀರಾಮ್ ಅಂತಾನೆ ಬರ್ತಾ ಇದೆ. ಸೊ ನಾನು ಎಲ್ಲರ ವಾಯ್ಸ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಲೈವ್ ಆಗಿ ಕೇಳಿಸ್ತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
Jai Shriram. ನಿಜವಾಗ್ಲೂ ಯಾರು Ayodhya ಗೆ ಬಂದಿಲ್ವೋ ತಪ್ಪದೆ ಈ ವಿಡಿಯೋನ ನೋಡಿ. ನಿಜಾಲು ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲ ಹಂಗೆ ರಿಟರ್ನ್ ಹಂಗೆ ಹೋಗ್ತಾ ಇದೀವಿ.
ಸೊ ಫ್ರೆಂಡ್ಸ್, ಎಲ್ರು ಕೂಡ ನೋಡಿದ್ರೆ ಎಲ್ಲ ಬಾಲರಾಮ ಹೇಗಿದ್ದಾನೆ ಅಂತ ಹೇಳ್ಬಿಟ್ಟು ನಿಜಾಗ್ಲೂ ಎಲ್ರು ಕೂಡ ಅಷ್ಟೇ ಕಣ್ ತುಂಬ್ಕೊಂಡ್ರು. ಕಣ್ಣಲ್ಲಿ ನೀರ್ ಬಂತಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಮ್ಮಂತವ್ರಿಗೆಲ್ಲ ಸ್ವಾಮಿ ದರ್ಶನ ಸಿಗೋದೇ ಅಪರೂಪ. ಅಂಥದ್ರಲ್ಲಿ ನಾವು ಸ್ವಾಮಿ ದರ್ಶನ ಮಾಡಿದೀವಿ ಅಂದ್ರೆ ನಾವ್ ಎಷ್ಟು ಪುಣ್ಯ ಮಾಡಿದೀವಿ ಅಲ್ವಾ. ಇನ್ನೊಂದೇನು ಅಂತಂದ್ರೆ ನನ್ಗೆ ಮೆಟ್ಲು ಹತ್ತಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ನನ್ಗೆ ಕಾಲೆಲ್ಲ ಊದ್ಕೊಂಡ್ಬಿಟ್ಟಿತ್ತು, ನಡೆಯಕ್ಕೆ ಆಗ್ತಾ ಇರ್ಲಿಲ್ಲ. ನಾನು ಸ್ವಲ್ಪ ದಾರಿಗೆ ಬಂದ್ಮೇಲೆ ಗಾಡಿ ಇದೆಯಲ್ಲ, ಅಂದ್ರೆ ಟೂ ವೀಲರ್ ಗಾಡಿ ಇದೆಯಲ್ಲ, ಅದ್ರಲ್ಲಿ ನಾನು ಎಲ್ಪ್ ತಗೊಂಡು, ಅಂದ್ರೆ ಒಬ್ರಿಗೆ ನೂರ್ ನೂರ್ ರೂಪಾಯಿ, ನಾನು ನಮ್ಮ ಅಕ್ಕ ಗಾಡಿನಲ್ಲೇ ಬಂದು, ಅಂದ್ರೆ ಅವ್ರು ತುಂಬಾ ನಮ್ಮ ಅಣ್ಣ ಎಲ್ಲ ಸ್ವಲ್ಪ ಫಾಸ್ಟ್ ಆಗಿ ನಡೀತಾ ಇದ್ರು. ಸೊ ಅವ್ರ ಸಮವಾಗಿ ನನ್ ಕೈಲಿ ನಡೆಯಕ್ ಆಗ್ತಾ ಇರ್ಲಿಲ್ಲ. ಅದ್ರಿಂದ ನಾನು ಗಾಡಿ ಬುಕ್ ಮಾಡ್ಕೊಂಡು ಬಂದೆ ದೇವಸ್ಥಾನದ ಹತ್ರ. ದೇವಸ್ಥಾನ ತವ ಇಳಿದ್ಬಿಟ್ಟು ಅಲ್ಲಿಂದ ನಡ್ಕೊಂಡ್ ಬಂದೆ, ಬೇರೆಯವ್ರ ಕೈ ಇಟ್ಕೊಂಡ್ ನಡ್ಕೊಂಡ್ ಬಂದೆ. ಆದ್ರೆ ದೇವಸ್ಥಾನದ ಹತ್ರ ಮೆಟ್ಲು ಹತ್ಬೇಕಾದ್ರೆ ನಿಜವಾಗ್ಲೂ ಯಾರ್ ಹೆಲ್ಪ್ ತಗೊಂಡು ಸಹ ನಾನ್ ಮೆಟ್ಲತ್ತಿಲ್ಲ. ನಾನಷ್ಟಕ್ಕೆ ಅಂದ್ರೆ ರಾಮ ರಾಮ ಅನ್ಕೊಂಡು ರಾಮನ್ ಪಟ್ನೆ ಮಾಡ್ಕೊಂಡೆ ಮೆಟ್ಲ ಹತ್ಬಿಟ್ಟಿದೀನಿ. ಸೊ ನನ್ಗೆ ಅವಾಗೂ ಗೊತ್ತಾಗಿಲ್ಲ, ದೇವ್ರ ದರ್ಶನ ಎಲ್ಲ ಆದ್ಮೇಲೆ ಮೆಟ್ಲೆಲ್ಲ ಇಳಿದ್ಮೇಲೆ ಫೋಟೋ ತಗೊಳಕ್ ಬರ್ತಿದೀವಲ್ಲ, ಇಷ್ಟ್ ಮೆಟ್ಲು ನಾನೇನ ಹತ್ತಿರೋದು ಅಂದ್ಬಿಟ್ಟು ನನಗೆ ಒಂಥರ ಆಶ್ಚರ್ಯ ಆಯ್ತು.
ಇದು ಏನ್ ಮಂಟಪ
ಸೊ ನಿಜವಾಗ್ಲೂ ಅವಾಗ ಏನ್ ಅನ್ಸುತ್ತೆ ಅಂದ್ರೆ ದೇವ್ರು ಇದ್ದೇ ಇದ್ದಾನೆ ಅಂತ ಅನ್ಸುತ್ತೆ ನಮ್ಗೆ. ಸೊ ಹಾಗೆ ನೋಡ್ತಾ ಇರ್ಬೋದು, ಇನ್ನ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ.
ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಇನ್ನ ಇನ್ನ ಒಂದ್ ವರ್ಷ ಎರಡ್ ವರ್ಷ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿ ತುಂಬಾ ಮಾರ್ಬಲ್ ವರ್ಕ್ ಎಲ್ಲ ನಡೀತಾ ಇದೆ.
ಎಷ್ಟೊಂದು ಕೋತಿಗಳಿದೆ ನೋಡಿ.
ಹಾಗೆ ಇಲ್ಲಿ ಕೋತಿಗಳಿದೆಯಲ್ಲ, ಎಲ್ರು ಕೂಡ ಅಂದ್ರೆ ಎಲ್ರೂನು ಕೂಡ ಸ್ವಲ್ಪ ತೀಟೆ ಮಾಡ್ತಾ ಇತ್ತು.
ವಾವ್.
ಅಂದ್ರೆ ಬಾಳೆಹಣ್ಣು ಕಿತ್ಕೊಂಡ್ಬಿಡೋದು, ಮತ್ತೆ ಏನಾದ್ರು ಪೂಜೆ ಸಾಮಾನು ತಿಂಡಿ ಎಲ್ಲ ಕಿತ್ಕೊಂಡ್ಬಿಡೋದು.
ಓ ಮಾಡಿದೆ.
ಸೊ ಈ ತರ ಎಲ್ಲ ಮಾಡ್ತಾ ಇತ್ತು. ಕೋತಿಗಳು ಜಾಸ್ತಿ ಇದೆ. ಆಮೇಲೆ ನಾವು ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಡೈರೆಕ್ಟ್ ಆಗಿ ಬರಕ್ ಆಗೋದಿಲ್ಲ. ಏಳು ಏಳುಯಿಂದ ಎಂಟು ಊರ್ನ ನಾವು ಕ್ರಾಸ್ ಮಾಡ್ಕೊಂಡ್ ಬರ್ಬೇಕು. ಪ್ರತಿಯೊಂದು ಊರಲ್ಲೂ ಕೂಡ ತುಂಬಾನೇ ಕೋತಿಗಳಿದೆ. ಆ ಒಂದು ಏನಾದ್ರು ಒಂದ್ ಸೌತೆಕಾಯಿ ತಿಂತಿದ್ರೆ ಬಿಡೋದಿಲ್ಲ, ಕಿತ್ಕೊಂಡ್ ಹೊರ್ಟೋಗ್ಬಿಡುತ್ತೆ. ಸೊ ಈ ತರ ಎಲ್ಲ ಮಾಡ್ತಾ ಇತ್ತು. ರಾಮ ಎಲ್ಲಿರ್ತಾನೋ ಆಂಜನೇಯ ಇರೋದು ಸಾಮಾನ್ಯ ಅಲ್ವಾ. ಸೊ ಅಂದ್ರೆ ಯಾರಿಗೂ ಯಾವ್ದೇ ತರ ಹಾನಿ ಮಾಡಲ್ಲ. ಅಂದ್ರೆ ಕೈಯಲ್ಲಿ ಇದ್ದಿದ್ ಏನು ಸಹ ಬಿಡ್ತಾ ಇರ್ಲಿಲ್ಲ. ಇನ್ನು ದೇವ್ರ ದರ್ಶನ ಎಲ್ಲ ಆಯ್ತು. ಸೊ ಜನ ಅಂತೂ ರಶ್ಶು, ದೇವಸ್ಥಾನಕ್ಕೆ ಹೋಗಕ್ಕೂ ರಶ್ಶು, ಮತ್ತೆ ಬರ್ಬೇಕಾದ್ರೂನು ತುಂಬಾ ರಶ್ಶು. ಅಂದ್ರೆ ನಾವ್ ಅಲ್ಲೇ ನಿಂತ್ಕೊಂಡಿದ್ರೆ ಅವರೇ ನಮ್ಮನ್ ತಳ್ಕೊಂಡ್ ಹೋಗ್ತಾ ಇರ್ತಾರೆ. ಸುಮ್ನೆ ಕಣ್ ಮುಚ್ಚಿ ಕಣ್ ತಿರ್ ಕಣ್ ಬಿಡೋದ್ಕೆ ಅಂದ್ರೆ ಸ್ವಲ್ಪ ಹಿಂಗ್ ಟರ್ನ್ ಮಾಡಿ ಹಿಂಗ್ ನೋಡೋಷ್ಟೊತ್ತಿಗೆ ಜನ ಇರಲ್ಲ. ಅಂದ್ರೆ ಸ್ವಲ್ಪ ಮಿಸ್ ಆಗ್ಬಿಡ್ತಾರೆ. ಅಂದ್ರೆ ಕೈ ಇಟ್ಕೊಂಡಿರ್ಬೇಕು, ಇಲ್ಲ ವೇಲ್ ಇಟ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಮಕ್ಳು ಯಾ- ಸ್ವಲ್ಪ ಮಿಸ್ ಆಗೋಗ್ತಾರೆ. ಹಾಗೆ ಬೆಳಗ್ಗೆಯಿಂದ ಏನು ತಿಂಡಿ ತಿಂದಿರ್ಲಿಲ್ವಲ್ಲ, ಸೊ ಅಂದ್ರೆ ನಮ್ಮ ಸೌತ್ ಇಂಡಿಯನ್ ಫುಡ್ ಇತ್ತು. ಅಂದ್ರೆ ಮಕ್ಳಿಗೆಲ್ಲ ಫ್ರೆಂಚ್ ಫ್ರೈಸ್ ಮತ್ತೆ ಸ್ವಲ್ಪ ಜ್ಯೂಸು ಮತ್ತೆ ಲಿಕ್ವಿಡ್ ಐಟಮ್ ಅಂದ್ರೆ ಮಜ್ಜಿಗೆ ಎಲ್ಲ ಕುಡಿದ್ವಿ.
ಹತ್ರ ಇಡೀರಿ. ಹಾ,
ಆಮೇಲೆ ಅಣ್ಣ ಎಲ್ಲ ಸ್ವಲ್ಪ ಸೌತ್ ಇಂಡಿಯನ್ ಫುಡ್ ಲಂಚ್ ತಿಂದ್ರು. ಹಂಗೆ ತಿಂದ್ಬಿಟ್ಟು ಮಕ್ಳು, ನನ್ ಮಗ್ಳು ಮತ್ತೆ ನಮ್ಮ ಅಣ್ಣನ್ ಮಗ್ಳಿದಾಳಲ್ಲ, ಮೆಹಂದಿ ಕೇಳಿದ್ರು.
ತುಂಬಾ ರಶ್ ಇದೆ, ಟೈಮ್ ಆಯ್ತು.
ಸೊ ಅವ್ರಿಗೂ ಕೂಡ ಮೆಹಂದಿ ಹಾಕ್ಸಿದ್ವಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.